ಬ್ರಹ್ಮಾನಂದ ಶಿವಯೋಗಿಗಳು ಅನೇಕ ರೀತಿಯ ಪವಾಡಗಳನ್ನು ಮಾಡಿದ್ದಾರೆ. ಸತ್ತ ಮಗುವನ್ನು ಬದುಕಿಸಿದ್ದಾರೆ. ಹೋಳಿಗೆಯ ತಟ್ಟೆಯನ್ನು ಅಕ್ಷಯ ಪಾತ್ರೆಯನ್ನಾಗಿ ಮಾಡಿದ್ದಾರೆ. ನಾನೂ ಸಹ ಅವರ ಪವಾಡದಿಂದ ಬದುಕುಳಿದವನೆಂದು ಹೇಳಲು ನನಗೆ ಅತೀವ ಸಂತೋಷವಾಗುತ್ತದೆ. ಬ್ರಹ್ಮಾನಂದರು ಭಕ್ತರ ಮನಸ್ಸಿನಲ್ಲಿದ್ದುದನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದರು. ಅವರಿಗೆ ಪರಿಹಾರವನ್ನು ಹೇಳುತ್ತಿದ್ದರು. ತಿಳಿದವರು ತಿಳಿದುಕೊಳ್ಳುತ್ತಿದ್ದರು, ತಿಳಿಯದವರು ತಿಳಿಯುತ್ತಿರಲಿಲ್ಲ. 1974ರಲ್ಲಿ ನಾನು ಹೊಟ್ಟೆ ನೋವಿನಿಂದ ಬಳಲುತ್ತಿದ್ದೆ. ಎಲ್ಲ ಕಡೆ ದವಾಖಾನೆಗೆ ತೋರಿಸಿ ಗುಣವಾಗದಿದ್ದಾಗ ಕೊನೆಗೆ ಸಾಂಗ್ಲಿ ದವಾಖಾನೆಗೆ ತೋರಿಸಬೇಕೆಂದು ಸಿದ್ಧತೆ ಮಾಡಿಕೊಂಡು ಸಾಂಗಲಿಗೆ ಹೋಗಲು ರಬಕವಿ ಬಸ್ ನಿಲ್ದಾಣಕ್ಕೆ ಬಂದೆನು. ಬ್ರಹ್ಮಾನಂದ ಅಜ್ಜನವರ ದರ್ಶನ ಪಡೆದು ಬರಬೇಕೆಂದು ರಬಕವಿಯಲ್ಲಿರುವ ಆಶ್ರಮಕ್ಕೆ ಹೋದೆನು. ಅಲ್ಲಿ ನಾಲ್ಕಾರು ಜನ ಭಕ್ತರು ಅಜ್ಜನವರೊಂದಿಗೆ ಮಾತನಾಡುತ್ತಾ ಕುಳಿತಿದ್ದರು. ನಾನು ದರ್ಶನ ಮಾಡಿ ಅವರೊಂದಿಗೆ ಸ್ವಲ್ಪ ಹೊತ್ತು ಕುಳಿತುಕೊಂಡೆನು. ಬಸ್ಸಿಗೆ ಸಮಯವಾಗುತ್ತದೆಂದು ಎದ್ದು ಹೊರಡಲನುವಾದೆನು. ಮಂದಿ ಹೊಟ್ಟೆನೋವು ಹೊಟ್ಟೆನೋವು ಅಂತ ಆಪರೇಷನ್ ಮಾಡಿಸ್ತಾರೆ. ನಾ ಅಂಥವ್ರಿಗೆ ಒಂದು ಬೆಳ್ಳುಳ್ಳಿ ಬ್ಯಾಳಿ ಎರಡು ಉಪ್ಪಿನ ಹಳ್ಳ ಮಂತ್ರಿಸ್ಕೊಡ್ತನು. ಮುಂದೆ ಅವ್ರು ಎಂಥ ಹೊಟ್ಟೆನೂ ಇದ್ದರೂ ಮಾಯ ಆಗ್ತೈತಿ ಎಂದರು. ಅವರು ನನ್ನನ್ನು ಉದ್ದೇಶಿಸಿ ಈ ಮಾತನ್ನು ಹೇಳಿರಲಿಲ್ಲ. ಸಾಮಾನ್ಯವಾಗಿ ಮಾತನಾಡುತ್ತಲೇ ಹೇಳಿದ್ದರು. ಆದರೆ ಅವರು ನನ್ನನ್ನೇ ಕುರಿತು ಮಾತನಾಡಿದ್ದರು ಎನ್ನುವುದನ್ನು ಅರಿತುಕೊಳ್ಳಲು ನನ್ನಿಂದ ಸಾಧ್ಯವಾಗಲಿಲ್ಲ. ನಾನು ಅವರ ಮಾತನ್ನು ಅಷ್ಟಾಗಿ ಗಮನ ಕೊಡದೆ ಬಸ್ ನಿಲ್ದಾಣಕ್ಕೆ ಬಂದು ಸಾಂಗಲಿಯ ಬಸ್ಸನ್ನು ಹತ್ತಿದೆ. ಸಾಂಗ್ಲಿಯಲ್ಲಿ ಡಾಕ್ಟರ್ ಆಪ್ಟೆ ಆಸ್ಪತ್ರೆಯಲ್ಲಿ ನನ್ನ ಆಪರೇಷನ್ ಆಯಿತು. ಆಪರೇಷನ್ ಮಾಡಿದ ವೈದ್ಯರು ನನ್ನನ್ನು ಅಡ್ಮಿಟ್ ಮಾಡಿಕೊಂಡು ಕೇವಲ ದ್ರವ ಪದಾರ್ಥ ಮತ್ತು ಮೃದು ಆಹಾರ ತೆಗೆದುಕೊಳ್ಳುವಂತೆ ಹೇಳಿದರು. ಮರುದಿನ ನನ್ನ ಜೊತೆಗೆ ಬಂದಿದ್ದವರು ಬಿಸಿ ರೊಟ್ಟಿ ತಿನ್ನು, ಅದಕ್ಕೇನಾಗ್ತೈತಿ ಎಂದು ಬಿಸಿಯಾದ 3 ರೊಟ್ಟಿಗಳನ್ನು ತಿನ್ನಿಸಿದರು. ಆ ರೊಟ್ಟಿಗಳು ಅನ್ನನಾಳ ಪ್ರವೇಶಿಸದೆ ಕರುಳಿನಲ್ಲಿಯೇ ಉಂಡೆಯಾಗಿ ಸಿಕ್ಕಿಕೊಂಡವು. ಹೊಟ್ಟೆ ಉಬ್ಬಿಕೊಂಡು ಬಹಳ ತೊಂದರೆ ಪ್ರಾರಂಭವಾಯಿತು. ಡಾಕ್ಟರ್ ಆಪ್ಟೆ ಬಂದು ರೊಟ್ಟಿ ತಿಂದ ವಿಷಯ ಕೇಳಿ ಆತಂಕಪಟ್ಟುಕೊಂಡರು. ಸಲಾಯಿನ್ ಔಷಧ ಎಲ್ಲ ಚಾಲೂ ಇತ್ತು. ಮತ್ತೊಮ್ಮೆ ದೊಡ್ಡ ಆಪರೇಷನ್ ಮಾಡಬೇಕಾಗುತ್ತದೆ. ನೀವು ರೊಟ್ಟಿ ತಿನ್ನಿಸಿ ತಪ್ಪು ಮಾಡಿದ್ದೀರಿ, ಅವರು ಉಳಿಯುವುದು ಕಠಿಣ. ಬೆಳಗ್ಗೆ ಆಪರೇಷನ್ ಮಾಡೋಣ, ಅವರ ಜೀವಕ್ಕೆ ಏನಾದರೂ ಆದರೆ ನಾವು ಜವಾಬ್ದಾರಿ ತೆಗೆದುಕೊಳ್ಳುವುದಿಲ್ಲ ಎಂದು ನನ್ನೊಂದಿಗಿದ್ದವರಿಗೆ ಬೈದರು ಮತ್ತು ಅವರಿಂದ ಸಹಿ ಪಡೆದುಕೊಂಡರು.
ನನ್ನ ಕತೆ ಮುಗಿದೇ ಹೋಯಿತು, ಇನ್ನು ನಾನು ಬದುಕುವುದಿಲ್ಲ ಎನ್ನುವ ಖಾತ್ರಿ ನನಗಾಯಿತು. ರಾತ್ರಿ ನಿದ್ರೆ ಹತ್ತಲಿಲ್ಲ. ಹೀಗೇ ಸ್ವಲ್ಪ ಜೊಂಪು ಹತ್ತಿದಂತಾಯಿತು. ಕನಸಿನಲ್ಲಿ ಬ್ರಹ್ಮಾನಂದ ಶಿವಯೋಗಿಗಳು ಬಂದರು. ಬೆನ್ನಿನ ಮೇಲೆ ಜೋರಿನಿಂದ ಗುದ್ದಿದರು. ಕೂಡಲೇ ಎಚ್ಚರವಾಯಿತು. ಎದ್ದು ಎಲ್ಲ ಕಡೆಗೆ ನೋಡಿದೆ. ಬ್ರಹ್ಮಾನಂದಜ್ಜನವರು ಕಾಣಿಸಲೇ ಇಲ್ಲ. ಆಶ್ಚರ್ಯದ ಸಂಗತಿ ಎಂದರೆ ನನ್ನ ಬೆನ್ನು ಇನ್ನೂ ಜೋರಾಗಿ ಉರಿಯುತ್ತಿತ್ತು. ಕನಸಿನಲ್ಲಿ ಗುದ್ದಿದರೂ ಅದು ಉರಿಯುತ್ತಿದ್ದುದು ನನಗೆ ಆಶ್ಚರ್ಯವಾಯಿತು. ನಾನು ಒಬ್ಬನೇ ಎದ್ದು ನಡೆದಾಡಲು ಆಗುತ್ತಿರಲಿಲ್ಲ. ಆದರೂ ನಾನು ಎದ್ದೆ. ಸಲೈನ್ ಹಚ್ಚಿದ ಪೈಪ್ ಕಿತ್ತುಕೊಂಡೆನು. ಬಹಿರ್ದೆಸೆಗೆ ಒಬ್ಬನೇ ಹೋದೆನು. ಕರುಳಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದ ರೊಟ್ಟಿಯ ಗಂಟು ಜರಿದು ದೊಡ್ಡ ಕರುಳಿಗೆ ಬಂದಿತು. ನಾನು ಬಹಿರ್ದೆಸೆಗೆ ಕುಳಿತಾಗ ಆ ಗಂಟು ಹೊರಹೋಯಿತು. ಆಗ ಸ್ವಲ್ಪ ತ್ರಾಸ್ ಆಯಿತಾದರೂ ಕೆಲವೇ ಕ್ಷಣದಲ್ಲಿ ನನ್ನ ನೋವು ಕಮ್ಮಿಯಾಯಿತು. ಒಬ್ಬನೇ ನಡೆದುಕೊಂಡು ಬಂದು ಹಾಸಿಗೆಯಲ್ಲಿ ಮಲಗಿಕೊಂಡೆನು. ಮೂಗಿಗೆ ತುರುಕಿದ್ದ ನಳಿಕೆಗಳನ್ನು ಕಿತ್ತು ಹಾಕಿದೆನು. ಮುಂಜಾನೆ ಬೆಳಕಾದರೆ ಆ ಗಂಟಿನ ಸಲುವಾಗಿಯೇ ಆಪರೇಷನ್ ಮಾಡಬೇಕೆಂದು ತಯಾರಿ ಮಾಡಿಕೊಳ್ಳಲಾಗಿತ್ತು. ಮುಂಜಾನೆ ನನ್ನೊಂದಿಗೆ ಬಂದಿದ್ದವರು ನನ್ನನ್ನು ಎಬ್ಬಿಸಿದರು. ಅವರಿಗೂ ಸಖತ್ ಆಶ್ಚರ್ಯವಾಯಿತು. ನಾನು ಒಂದಿಷ್ಟೂ ನರಳಾಡದೆ ಮೇಲಕ್ಕೆದ್ದೆನು. ವೈದ್ಯರು ಬಂದರು. ಅವರಿಗೂ ಆಶ್ಚರ್ಯ. ನಾನು ನನಗೆ ಕನಸು ಬಿದ್ದಿದ್ದನ್ನು ಮತ್ತು ಕನಸಿನಲ್ಲಿ ಬ್ರಹ್ಮಾನಂದ ಅಜ್ಜನವರು ಬೆನ್ನ ಮೇಲೆ ಗುದ್ದಿದ್ದನ್ನು ಹೇಳಿದೆನು. ಅವರೂ ಆಶ್ಚರ್ಯಪಟ್ಟುಕೊಂಡರು. ನಿನ್ನ ಕನಸಿನಲ್ಲಿ ಬಂದ ಮುದುಕ ಹೇಗಿದ್ದನು ಎಂದು ಕೇಳುತ್ತಾ ನನ್ನನ್ನು ತಮ್ಮ ಜೊತೆಗೆ ಕರೆದುಕೊಂಡು ಹೋದರು. ತಮ್ಮ ದೇವರ ಮನೆಗೆ ನನ್ನನ್ನು ಕರೆದುಕೊಂಡು ಹೋದರು. ಏನು ಆಶ್ಚರ್ಯ, ಅವರ ದೇವರ ಜಗಲಿಯ ಮೇಲೆ ನಮ್ಮ ಬ್ರಹ್ಮಾನಂದ ಅಜ್ಜನವರ ಭಾವಚಿತ್ರ. ಹೌದ್ರಿ, ಇವ್ರೀ ಬ್ರಹ್ಮಾನಂದ ಅಜ್ಜಾರು. ಈ ಫೋಟೋ ನಿಮ್ಮ ಕಡೆ ಹೆಂಗೆ ಬಂದತ್ರಿ ಎಂದೆ ಆಶ್ಚರ್ಯದಿಂದ. ಅವರು ನಿನ್ನ ಬಾಳ್ನ್ಯಾಗ ಮಾತ್ರ ಪವಾಡ ಮಾಡಿಲ್ಪ, ನನ್ನ ಮನೆಯೊಳಗೂ ಪವಾಡ ಮಾಡ್ಯಾರ ಎಂದು ತಮ್ಮ ಅನುಭವವನ್ನು ಹೇಳಿದರು. ಸಾಂಗಲಿಯ ಡಾಕ್ಟರ್ ಆಪ್ಟೆ ಅವರದು ಪ್ರೇಮ ವಿವಾಹ. ಹೆಂಡತಿಯೂ ತಜ್ಞ ವೈದ್ಯಳು. ಇಬ್ಬರೂ ಒಂದೇ ಆಸ್ಪತ್ರೆ ನಡೆಸುತ್ತಿದ್ದರು. ಆದರೆ ಮನೆಯಲ್ಲಿ ಇಬ್ಬರೂ ಸತಿಪತಿಗಳಂತೆ ಇರಲಿಲ್ಲ. ಇಬ್ಬರ ಬೆಡ್ರೂಮ್ಗಳು ಬೇರೆ ಬೇರೆ, ಅಡುಗೆ ಮನೆಗಳೂ ಬೇರೆ ಬೇರೆ. ಇವರ ಆಸ್ಪತ್ರೆಗೆ ಯಾವುದೋ ಚಿಕಿತ್ಸೆಗೆಂದು ಬ್ರಹ್ಮಾನಂದ ಅಜ್ಜನವರು ಹೋಗಿದ್ದರು. ಆಗ ವೈದ್ಯರ ಪತ್ನಿ ಬ್ರಹ್ಮಾನಂದ ಅಜ್ಜನವರಲ್ಲಿ ದೇವತ್ವವನ್ನು ಕಂಡರು. ಈ ಮಹಾತ್ಮರಿಂದ ನಮ್ಮ ಸಂಸಾರ ಸುಖಮಯವಾಗಬಹುದೆಂದು ಅಂದುಕೊಂಡರು. ಅಜ್ಜನವರ ಪಾದಪೂಜೆ ಮಾಡಿದರು. ಏನು ಆಶ್ಚರ್ಯ, ಅದೇ ದಿನ ಡಾಕ್ಟರ್ ಆಪ್ಟೆಯವರು ತಮ್ಮ ಪತ್ನಿಯನ್ನು ತಮ್ಮ ಅಡುಗೆ ಮನೆಗೆ ಬಂದು ಊಟ ಮಾಡಬೇಕೆಂದು ಅಡುಗೆ ಆಳಿನ ಕಡೆಯಿಂದ ಹೇಳಿ ಕಳುಹಿಸಿದರು. ವೈದ್ಯರ ಪತ್ನಿಗೂ ಆಶ್ಚರ್ಯವಾಯಿತು. ಅವರು ತಮ್ಮ ಪ್ರತ್ಯೇಕ ಅಡುಗೆ ಮನೆಯನ್ನು ತೊರೆದು ಪತಿಯ ಅಡುಗೆ ಮನೆಯನ್ನು ಸೇರಿಕೊಂಡರು. ಅಂದಿನಿಂದ ಅವರ ಬಾಳು ಬಂಗಾರವಾಯಿತಂತೆ. ಇದನ್ನೆಲ್ಲ ನನ್ನ ಮುಂದೆ ಹೇಳಿದ ಡಾಕ್ಟರ್ ಆಪ್ಟೆ ಅವರ ಕಣ್ಣಾಲಿಗಳು ತೇವಗೊಂಡವು. ಆ ಮಹಾತ್ಮನ ಬಗ್ಗೆ ಎಷ್ಟು ಹೇಳಿದರೂ ಕಮ್ಮಿ ತಮ್ಮ. ನೀ ಮತ್ತೊಮ್ಮೆ ನಮ್ಮ ಮನೆಗೆ ಮಹಾತ್ಮರನ್ನು ಕರೆಸಿದಿಪ್ಪ. ನೀ ನನಗೆ ಒಟ್ಟ ದವಾಖಾನೆ ಫೀ ಕೊಡಬೇಡ, ನಿನಗೆ ಖರ್ಚಿಗೆ ಬೇಕಾದ್ರೆ ಒಂದಿಷ್ಟು ರೊಕ್ಕ ತಗೋ ಎಂದು ಹೇಳಿದರು. ಈಗ ಡಾಕ್ಟರ್ ಆಪ್ಟೆ ಅವರಿಗೆ 3 ಮಕ್ಕಳು, ಅವರು ಅನ್ಯೋನ್ಯವಾಗಿದ್ದಾರೆ. ಈ ಸತ್ಯ ಘಟನೆಯನ್ನು ನಾನು ಸಾಕಷ್ಟು ಸಲ ಮೆಲುಕು ಹಾಕುತ್ತಿರುತ್ತೇನೆ, ಅನೇಕರ ಬಳಿ ಹೇಳಿಕೊಂಡಿದ್ದೇನೆ. ಇಂಥ ಅನೇಕ ಪವಾಡಗಳನ್ನು ಅಜ್ಜ ಮಾಡಿದ್ದಾನೆ. ಈಗಲೂ ಬ್ರಹ್ಮಾನಂದಜ್ಜ ನಮ್ಮೊಂದಿಗಿದ್ದಾನೆ. ಭಕ್ತರು ಏನೇ ಬೇಡಿಕೊಂಡರೂ ಅವರ ಆಸೆಗಳನ್ನು ಪೂರೈಸಿದ್ದಾನೆ, ಪೂರೈಸುತ್ತಲಿದ್ದಾನೆ. ಅವನೆಂದೆಂದಿಗೂ ಅಜರಾಮರ. ಮಲ್ಲಯ್ಯ ಮಠಪತಿ, ರಬಕವಿ.
ದಿನಾಂಕ 29-12-2012ರಂದು ನೂತನ ಶ್ರೀಗಳ ಪೀಠಾರೋಹಣ ಮಹೋತ್ಸವದ ಅಂಗವಾಗಿ ಹೊರತಂದ ಬ್ರಹ್ಮಾನಂದ ಪ್ರಭೆ ಎಂಬ ಸ್ಮರಣ ಸಂಚಿಕೆಯಿಂದ ಈ ಲೇಖನವನ್ನು ಆಯ್ದುಕೊಳ್ಳಲಾಗಿದೆ.